ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲರು? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಕುಂಬಳಕಾಯಿ ತೊಗೊಂಡಿದ್ದೀನಿ ಒಂದು ಎರಡು, ಎಲ್ಲ ಚಿಕ್ಕದು ಇದೊಂದು ಒಂದೆರಡು ಕೆ ಜಿ ಅಷ್ಟು ಉಂಟು ಎರಡಲ್ಲಿ, ಚಿಕ್ಕ ಚಿಕ್ಕದಿದು ಎರಡು ತೊಗೊಂಡಿದ್ದೀನಿ. ಇದ್ರದ್ದು ಕಾಶಿ ಹಲ್ವ ಮಾಡುವಂತ ಹೇಳಿ ಮೊದಲು ಇದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇದನ್ನು ಚಾಪಲ್ಲಿ ಚಾಪ್ ಮಾಡಬೇಕು. ಮಾಡುವ ಈ ಕುಂಬಳಕಾಯನ್ನು ತುರಿದಿದ್ದೀನಿ. ಚೆನ್ನಾಗಿಲ್ಲ ಅಷ್ಟೊಂದಿದು, ಸ್ವಲ್ಪ ಮೆತ್ತಗೆ ಆಗಿದೆ, ಅದು ಸ್ಪಾಂಜ್ ಥರ ಆಗಿದೆ. ಆ ಥರ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ತುರಿಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಹೆಲ್ತ್ ಇರೋದನ್ನು ತೊಗೋಬೇಕು, ಅದು ಬೆಳೆದಿದೆ. ಆಮೇಲೆ ಗೋ ಇದು ಗೋಡಂಬಿ, ಬಾದಾಮ್, ಆಮೇಲೆ ದ್ರಾಕ್ಷಿ ಒಂದು ಬಾಣಲೆಯನ್ನು ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡಿ, ಇದನ್ನು ಕೂಡ ಫ್ರೈ ಮಾಡಿ ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ. ಫ್ರೈ ಮಾಡಿ ತೆಗೆಯುವ. ಈಗ ಕುಂಬಳಕಾಯನ್ನು ಕೂಡ ಈ ತುಪ್ಪದಲ್ಲಿ ಹಾಕಿದ್ದೀನಿ ನಾನು. ಇದನ್ನು ಫ್ರೈ ಮಾಡುವ ಮಾಡೋದಲ್ಲ, ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಗ್ಯಾಸನ್ನು ಸ್ಲೋ ಮಾಡಿ ಬೇಯಕ್ಕಿಡುವ. ಸಾಫ್ಟ್ ಆಗಬೇಕಿದು. ಮಿಕ್ಸ್ ಮಾಡಿ ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ ಇದು. ಇನ್ನು ಬೇಯಬೇಕು, ಇದೇ ನೀರಲ್ಲಿ ಬೇಯಲಿ. ಈಗ ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ನೂರು ಗ್ರಾಮಷ್ಟು ಸಕ್ಕರೆ ಸಾಕು, ಜಾಸ್ತಿ ಬೇಡ, ಸ್ವಲ್ಪ ಇರೋದದು. ಮಿಕ್ಸ್ ಮಾಡುವ, ಇನ್ನು ಕುಡಿದು ನೀರು ಬಿಡುತ್ತೆ. ಏಲಕ್ಕಿಯನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಸಕ್ಕರೆ ಎಲ್ಲ ಕರಗಿಬಿಟ್ಟು ಚೆನ್ನಾಗಿ ಗಟ್ಟಿಯಾಗ್ತಾ ಬರಬೇಕು, ಆವಾಗ ಹಲ್ವ ರೆಡಿಯಾಗುತ್ತೆ. ನೋಡಿ, ಇದು ಡ್ರೈ ಆಗ್ತಾ ಬಂತು. ಇನ್ನು ಸ್ವಲ್ಪ ಹೊತ್ತಿದ್ದು ಡ್ರೈ ಆಗುತ್ತೆ, ಸಾಕಿನ್ನು. ಈಗ ಸ್ವಲ್ಪ ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ ನಾನು. ರೆಡ್ ಫುಡ್ ಕಲರನ್ನು ಹಾಕಿದ್ದೀನಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ. ಯೆಲ್ಲೋ ಕಲರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಯೆಲ್ಲೋ ಕಲರ್ ಚೆನ್ನಾಗಿ ಕಾಣ್ ಚೆನ್ನಾಗಿ ಕಾಣೋದು. ನೋಡಿ, ಇದೆಲ್ಲ ಹಾಕ್ತಾಯಿದ್ದೀನಿ ಡ್ರೈ ಫ್ರೂಟ್ಸು, ಮೇಲೆ ಗೋಡೆ ದ್ರಾಕ್ಷಿ ಎಲ್ಲ ಮಿಕ್ಸ್ ಮಾಡುವ. ಈಗ ಸ್ವಲ್ಪ ತುಪ್ಪವನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿದರೆ ಸಾಕು. ಇನ್ನು ಮಿಕ್ಸ್ ಮಾಡುವ ಚೆನ್ನಾಗಿ, ಅದರಲ್ಲಿ ಮಿಕ್ಸ್ ಆಗಲಿ ಇದು.
ಈಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ರೆಡಿ ಆಯಿತು ಕಾಶಿ ಹಲ್ವಾ. ಕಾಶಿ ಹಲ್ವಾ ರೆಡಿ ಆಯಿತು. ನಮ್ಮ ನೋಡಿ, ಕುಂಬಳಕಾಯಿಯ ಕಾಶಿ ಹಲ್ವಾ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರಿಗೆ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.